ರಾಜಮಾರ್ಥಾಂಡ ಚೋಳರಾಜ್ಯಾಧಿಪತಿ ಚೋಳ ಮಹಾರಾಜನಿಗೆ ಬಹುಪರಾಕ್, ಬಹುಪರಾಕ್, ಬಹುಪರಾಕ್.
ಭೋರ್ಗರೆವ ಬಿರುಗಾಳಿಗೆ ಅಂಜದೆ ಗಂಡುಗಲಿ ಈ ಚೋಳರಾಜ. ಸುರ ಸುರ ಸಿಂಹಾಸನವ ಭರದಿ ನಾಂ ಏರುವೆ. ಮಂತ್ರಿ, ಸುರ ಸುರ ಸಿಂಹಾಸನವ ಭರದಿ ನಾಂ ಏರುವೆ, ಭರದಿ ನಾಂ ಏರುವೆ, ಭರದಿ ನಾಂ ಏರುವೆ. ಸುರ ಸುರ ಸಿಂಹಾಸನವ ಭರದಿ ನಾಂ ಏರುವೆ, ಭರದಿ ನಾಂ ಏರುವೆ, ಭರದಿ ನಾಂ ಏರುವೆ. ವೈರಿಗಳನ್ನು ಮರ್ದಿಸಿ ಶೌರ್ಯವನ್ನೇ ತೋರಿಸಿ, ವೈರಿಗಳನ್ನು ಮರ್ದಿಸಿ ಶೌರ್ಯವನ್ನೇ ತೋರಿಸಿ, ಪ್ರಚಂಡ ವಿಕ್ರಮ ನಾನಾಗಿ ಮೆರೆಯುವೆ, ಪ್ರಚಂಡ ವಿಕ್ರಮ ನಾನಾಗಿ ಮೆರೆಯುವೆ. ಸುರಸುರ ಸಿಂಹಾಸನವ ಭರದಿ ನಾಂ ಏರುವೆ, ಭರದಿ ನಾಂ ಏರುವೆ, ಭರದಿ ನಾಂ ಏರುವೆ.
ಮಹಾರಾಜ.
ಸೇನಾಧಿಪತಿ. ಮಹಾರಾಜ. ಮಂತ್ರಿ.
ಮಹಾರಾಜ.
ಸೈನಾಧಿಪತಿಗಳೇ.
ಮಹಾರಾಜ.
ಸಮರು ಯಾರು ಎನಗೆ? ಸರಿ ಸಮರು ಯಾರು ಎನಗೆ? ಸಮರು ಯಾರು ಎನಗೆ?
ಅಧಮ ಶತ್ರುಗಳ ಮದವನ್ನು ಮುರಿದು ದುರುಳ ಶತ್ರುಗಳ ಗಡ ಗಡ ನಡುಗಿಸಿ. ಅಧಮ ಶತ್ರುಗಳ ಮದವನ್ನು ಮುರಿದು ದುರುಳ ಶತ್ರುಗಳ ಗಡ ಗಡ ನಡುಗಿಸಿ ಅಂದದಿ ಚಂದದಿ ಮೆರೆಯುವ ಎನಗೆ, ಅಂದದಿ ಚಂದದಿ ಮೆರೆಯುವ ಎನಗೆ ಸಮರು ಯಾರು ಎನಗೆ, ಸರಿ ಸಮರು ಯಾರು ಎನಗೆ, ಸಮರು ಯಾರು ಎನಗೆ. ಸಮರ ಸಾರುವರ ಶಿರವನ್ನು ತುಳಿದು, ಸಮರ ಸಾರುವರ ಶಿರವನ್ನು ತುಳಿದು ದುರುಳ ಶತ್ರುಗಳ ಗಡ ಗಡ ಅಂದದಿ ಚಂದದಿ ಮೆರೆಯುವ ಎನಗೆ. ಮಂತ್ರಿ, ಅಂದದಿ ಚಂದದಿ ಮೆರೆಯುವ ಎನಗೆ ಸಮರು ಯಾರು ಎನಗೆ, ಸರಿ ಸಮರು ಯಾರು ಎನಗೆ, ಸಮರು ಯಾರು ಎನಗೆ.
ಮಹಾಪ್ರಭು,
ಮಂತ್ರಿ, ಸೈನ್ಯಾಧಿಪತಿ.
<laughs> ಮಹಾರಾಜ,
ಈ ಮೂರು ಲೋಕಗಳಲ್ಲಿ ನನ್ನನ್ನು ಜಯಿಸುವಂತವರು ಯಾರಾದರೂ ಇದ್ದಾರೆ?
ಇಲ್ಲ ಇಲ್ಲ ಮಹಾಪ್ರಭು.
ಇಲ್ಲ ಮಹಾಪ್ರಭು.
ಇಲ್ಲ, ಅದೆಂದಿಗೂ ಸಾಧ್ಯವಿಲ್ಲ. ಎಲೇ ಮಂತ್ರಿ, ನಮ್ಮ ಸೈನ್ಯದ ಸಮಾಚಾರವನ್ನು ತಿಳಿಯಪಡಿಸು.
ಮಹಾಪ್ರಭು, ಜ್ಞಾಪಿಸುವೆನು ಮಹಾಪ್ರಭು. ಮಂಡಲಾಧಿಪ ಮಂಡಲಾಧಿಪ ಕೇಳಲೆನ್ನಯ ನುಡಿಗಳನ್ನು. ಮಂಡಲಾಧಿಪ ಮಂಡಲಾಧಿಪ ಕೇಳಲೆನ್ನಯ ನುಡಿಗಳನ್ನು. ನಮಗೆದುರಾದ ವೈರಿಗಳು ಈ ಭೂಮಂಡಲದಲ್ಲಿ ಯಾರ್ಯಾರು? ನಮಗಿರದಾದ ವೈರಿಗಳು ಈ ಭೂಮಂಡಲದಲ್ಲಿ ಯಾರ್ಯಾರು? ಧ್ವಂಸ ಮಾಡದೆ ಬಿಡಲೇನವರ ಕೊಡನೆ ಎನಗೆ ಅಪ್ಪಣೆಯ.
ಬಲ ಬಲ
ಧ್ವಂಸ ಮಾಡದೆ ಬಿಡಲೇನವರ ಕೊಡನೆ ಎನಗೆ ಅಪ್ಪಣೆಯ, ಕೊಡನೆ ಎನಗೆ ಅಪ್ಪಣೆಯ, ಕೊಡನೆ ಎನಗೆ ಅಪ್ಪಣೆಯ. ಮಹಾರಾಜರೇ, ನಮ್ಮ ರಾಜ್ಯದಲ್ಲಿ ಸಕಲ ಪ್ರಜೆಗಳಿಗೆ ಯಾವುದೇ ಕುಂದು ಕೊರತೆ ಇಲ್ಲದೆ ಶ್ರೀಮನ್ನಾರಾಯಣನ ಕೃಪೆಯಿಂದ ಕ್ಷೇಮದಿಂದಿರುವರು. ಮತ್ತೇನಪ್ಪಣೆ?
ಬಲ ಬಲ ಮಂತ್ರಿ, ನಿನ್ನಂತಹ ಅತೀತನಾದ ಶೇಖರನಿರುವ ನಮ್ಮ ರಾಜ್ಯಕ್ಕೆ ಕುಂದು ಕೊರತೆಗಳೆಂದರೇನು? ಬಹಳ ಸಂತೋಷವಾಯಿತು. ಈ ಪೀಠವನ್ನು ಅಲಂಕರಿಸು.
ಕೊಣೆ ಮಹಾಪ್ರಭು.
ಸೈನ್ಯಾಧಿಪತಿ, ನಮ್ಮ ಸೈನ್ಯದ ಬಲಾಬಲಗಳು ಯಾವ ರೀತಿಯಲ್ಲಿರುವುದು ತಿಳಿಸುವಂತವನಾಗು.
ಮಹಾರಾಜ, ವಿಜ್ಞಾಪಿಸುವೆನು. ರಾಜಚಂದ್ರ ಪೇಳುವೆ ವೈಭವದಿಂದ, ರಾಜಚಂದ್ರ ಪೇಳುವೆ.
ಬಲ ಬಲ
ರಾಜ ಚಂದ್ರ ಪೇಳುವೆ ವೈಭವದಿಂದ, ರಾಜ ಚಂದ್ರ ಪೇಳುವೆ. ಶತ್ರುಪರನ್ನೆಲ್ಲ ಪಿಡಿದು ನಮ್ಮ ಸೈನ್ಯ, ಶತ್ರುಪರನ್ನೆಲ್ಲ ಪಿಡಿದು ನಮ್ಮ ಸೈನ್ಯ ತುಂಡು ತುಂಡುಗಳಾಗಿ ಕತ್ತರಿಸುತ್ತ ರಾಜ ಚಂದ್ರ ಪೇಳುವೆ ವೈಭವದಿಂದ, ರಾಜ ಚಂದ್ರ ಪೇಳುವೆ.
ಬಲ ಬಲ ಸೇನಾಧಿಪತಿ,
ತಂಡ ತಂಡರಿ ಪರುಂಡಗಳ ಕಡಿಯುತ್ತ, ತಂಡ ತಂಡರಿ ಪರುಂಡಗಳ ಕಡಿಯುತ್ತ, ಚಂಡ ಪ್ರಚಂಡ ಜಿರುಂಡವ ಮಾಡುತ್ತ, ಚಂಡ ಪ್ರಚಂಡ ಜಿರುಂಡವ ಮಾಡುತ್ತ ರಾಜ ಚಂದ್ರ ಪೇಳುವೆ ವೈಭವದಿಂದ, ರಾಜ ಚಂದ್ರ ಪೇಳುವೆ.
ಬಲ ಬಲ
ಮಹಾರಾಜ, ನಮ್ಮನ್ನು ಕಂಡರೆ ಸಕಲ ಲೋಕಗಳು ಅಲ್ಲದೆ ಅತಳ ವಿತಳ ಸುತಳ ಪಾತಾಳ ರಸತಾಳಗಳೆಲ್ಲ ಅದರೆಲ್ಲಾಡುತ್ತಿರುವವು. ನೀವು ಚಿಂತಿಸಬೇಡಿ ಮಹಾಪ್ರಭು. ನಮ್ಮ ಸೈನ್ಯವು ಶತ್ರು ಸೈನ್ಯವನ್ನು ಸದೆಬಡಿದು ಶತ್ರು ಸೈನ್ಯವನ್ನು ಹಿಮ್ಮೆಟ್ಟಿಸಿ ನಾವು ಜಯವನ್ನು ಹೊಂದಿರುವು. ಮತ್ತೇನಪ್ಪರೇ?
ಬೇಷ್, ಬಹಳ ಸಂತೋಷವಾಗುವುದು. ಈ ಪೀಠವನ್ನು ಅಲಂಕರಿಸಿ. ಈ ಭೂಮಿಗಳು ನಾನೇ ಬಲು ಧನ್ಯನು, ಇಳೆಯಳು ನಾನೇ ಬಲು ಪುಣ್ಯನು. ಮಂತ್ರಿ,
ಮಹಾರಾಜ,
ಸೈನ್ಯಾಧಿಪತಿ,
ಮಹಾರಾಜ.
ಈ ಭೂಮಿಯೊಳು ನಾನೇ ಬಲು ಧನ್ಯನು, ಇಳೆಯೊಳು ನಾನೇ ಬಲು ಪುಣ್ಯನು. ಮಂತ್ರಿ,
ಮಹಾಪ್ರಭು,
ರಾಜನು ನಾನಾಗಿ ತೇಜನೆಂದೆನಿಸೆ, ರಾಜನು ನಾನಾಗಿ ತೇಜನೆಂದೆನಿಸೆ, ರಾಜಾದಿರಾಜ ನಮ್ ತೇಜ. ಮಂತ್ರಿ,
ಮಹಾಪ್ರಭು,
ರಾಜಾದಿರಾಜ ನಮ್ ತೇಜ. ಈ ಭೂಮಿಯೊಳು ನಾನೇ ಬಲು ಧನ್ಯನು, ಇಳೆಯೊಳು ನಾನೇ ಬಲು ಪುಣ್ಯನು. ಅಮರ ಪ್ರವೀಣನು ಸಮರಸ ಧೀರನು, ಅಮರ ಪ್ರವೀಣನು ಸಮರಸ ಧೀರನು, ನಿಮ್ಮಯ ಶೌರ್ಯದಿ ಸಾಹಸವದನದಿ, ನಿಮ್ಮಯ ಶೌರ್ಯದಿ ಸಾಹಸವದ ಈ ಭುವಿಯೊಳು ನಾನೇ ಬಲು ಧನ್ಯನು, ಇಳೆಯೊಳು ನಾನೇ ಬಲು ಪುಣ್ಯನು. ಮಂತ್ರಿ,
ಮಹಾಪ್ರಭು,
ಮಂತ್ರಿ, ಸೇನಾಧಿಪತಿಗಳು, ನಿಮ್ಮಂತಹ ಶೂರರಿರುವ ನಮ್ಮ ರಾಜ್ಯದಲ್ಲಿ ಕುಂದು ಕೊರತೆಗಳೆಂದರೇನು? ಬಹಳ ಸಂತೋಷವಾಗುತ್ತಿರುವುದು. ಈ ಪೀಠಗಳನ್ನು ಅಲಂಕರಿಸಿ.
ಕೊನೆ ಮಹಾಪ್ರಭು.
ಯಾರಲ್ಲಿ? ನಮ್ಮ ರಾಜ್ಯದ ರಾಜನರ್ತಕಿಯನ್ನು ಬರಮಾಡಿ ನೃತ್ಯವನ್ನು ಮಾಡಿಸಿ.
ಅಪ್ಪಣೆ ಮಹಾಪ್ರಭು.
ಏನಿ ಮಹಾನಂದವೇ, ಏನಿ ಮಹಾನಂದವೇ, ಭಾಮಿನಿ, ಏನಿ ಸಂಭ್ರಮದಂದವೇ, ಬಲು ಚಂದವೇ, ಏನಿ ಮಹಾನಂದವೇ.
ಭಲೆ, ಭಲೆ.
ಏನಿ ಮೋದ, ಏನಿ ಮೌರಜನಾದ, ಏನಿ ಜೀವೋನ್ಮಾದ, ಏನಿ ವಿನೋದ. ಏನಿ ವೃತ ಮೋದ, ಏನಿ ಮೌರಜನಾದ, ಏನಿ ಜೀವೋನ್ಮಾದ, ಏನಿ ವಿನೋದ, ಏನಿ ಮಹಾನಂದವೇ, ಓ ಭಾಮಿನಿ, ಏನಿ ಸಂಭ್ರಮದ.